ಅಂದ್ರೆ ಕರ್ಕೊಂಡು ಹೋಗಕ್ ನಮ್ಗೇನು ಅಭ್ಯಾಸ ಇಲ್ಲ.
ಹಾಂ, ಸ್ಕೂಲಿಗೆ ಹೋಗೋದು ಇಷ್ಟನಾ ನಿಮಗೆ? ಬೋರಾ?
ಇಷ್ಟ.
ಇಷ್ಟನಾ?
ಅದ್ರ
ಏನೇನು ಕಲಿತೀರಿ ಸ್ಕೂಲಲ್ಲಿ?
ಏನು?
ಏನೇನು ಕಲಿತಾರಂದ್ರ
ಅಂದರೆ ಈಗ ಏನೇನು ಕಲಿತೀರಿ? ಓದೋದು ಕಲಿತೀರಾ, ಆಡೋದು ಕಲಿತೀರಾ, ಹೇಳೋದು ಕಲಿತೀರಾ?
Discipline, discipline,
discipline ಅಂದ್ರೇನು?
neatness.
Neatness ಅಂದರೆ?
ನೀಟ್ನೆಸ್ ಅಂದ್ರೆ ಚಲೋ ಅಸ್ತ, ಚಲೋ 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 ಅಂದ್ರೆ ನೀಟ್ ಅಂದ್ರೆ ಚಲೋ.
ಸ್ವಚ್ಛತೆ.
ಸ್ವಚ್ಛತೆ. ಸ್ವಚ್ಛತೆ ಅಂದರೆ ಹೆಂಗೆ?
ಅಂದ್ರೆ ಹೆಂಗೆ? ಎಲ್ಲ ಕ್ಲೀನ್ ಇಟ್ಕೊ, ಎಲ್ಲ ಕ್ಲೀನ್ ಇಟ್ಕೊ.
ಅಲ್ಲ, ಮತ್ತು ಈಗ ವರ್ಡ್ಸ್ನ ಹೇಳಿದ್ರೆ ಅದರ ಅರ್ಥನೂ ಗೊತ್ತಿರಬೇಕಲ್ಲ, ಹೌದಾ ಇಲ್ಲ? ಸೊ ಸ್ಕೂಲಲ್ಲಿ ಕಲಿಸ್ತಾರಾ ಸ್ವಚ್ಛತೆ ಅಂದರೆ ಹೆಂಗೆ ಅಂತ? ಏನೇನು ಕಲಿಸ್ತಾರೆ?
ನಂಗೆ ಸೈನ್ಸ್
ಹಾಂ,
ಸೈನ್ಸ್.
ಡಿಸಿಪ್ಲಿನ್ ಅಂದ್ರೆ
ಸೈನ್ಸ್ ಕಲಿಸ್ತಾರಾ? ಆಮೇಲೆ? ಹಾಂ,
ಅದ್ರಾಗ ಇರ್ತಾವ ನಮ್ ಕ್ಲೀನ್.
ಅಲ್ಲ, ಏನೇನು ಕಲಿಸ್ತಾರೆ ಹೇಳ್ರಿ, ನಿಮಗೆ ಏನೇನು ಅರ್ಥ ಆಗುತ್ತೆ ಅಷ್ಟು ಹೇಳ್ರಿ ನೋಡೋಣ.
ನನಗೆ ಸೈನ್ಸ್ ಹಾಕಿರಿ, ಮ್ಯಾಥ್ಸ್ ಅಷ್ಟ.
ಇಂಗ್ಲಿಷ್ ಸ್ಪೀಕಿಂಗ್ ಸ್ಕಿಲ್ ಚಲೋ.
ಅಂದರೆ ಮಾತಾಡ್ಬಿಟ್ರೆ ಎಲ್ಲ ಕಲ್ತಂಗೆನಾ?
ನಂಗೂ ಸೈನ್ಸ್ ಮ್ಯಾಥ್ಸ್ ನಾನು.
ಅಲ್ಲ, ಸೈನ್ಸ್ ಮ್ಯಾಥ್ಸ್ ಬಂದರೆ ಎಲ್ಲ ಕಲ್ತಂಗೆನಾ?
ಇಲ್ರಿ,
ಹಾಂ,
ಎಲ್ಲ ಸಬ್ಜೆಕ್ಟ್ ಕಲಿಬೇಕ್ರಿ ಅಂದ್ರೆ ಅಷ್ಟ ಎಲ್ಲ ಬರ್ತದೆ.
ಅಲ್ಲ, ಸಬ್ಜೆಕ್ಟ್ ಕಲಿಯೋದ ಅಥವಾ ಸ್ವಚ್ಛತೆ ಅಂದರೆ ಏನಂತ ಅದರ ಅರ್ಥನೇ ಗೊತ್ತಿಲ್ಲ, ಅದನ್ನು ಕಲಿಯೋದ?
ನಮ್ಮ ಸೈನ್ಸ್. ನಾ ಅದು ಎದುರಾಗೈತೆ ಅಂತ ಕೇಳಿಲ್ಲ ಅಂಕಲ್.
ಹಾಂ ಹಾಂ, ಹೇಳಿ ಮತ್ತೆ. ಈಗ ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಪುಟ?
ಫೋರ್ತ್.
ಫೋರ್ತ್. ನೀನು ಪುಟ? ನೀನು ಫಿಫ್ತ್. ನೀನು ಫೋರ್ತ್.
ಫೋರ್ತ್.
ಸೊ ನೀವೆಲ್ಲ ಫೋರ್ತ್ ಫಿಫ್ತ್ ಇದ್ದು ಸ್ವಚ್ಛತೆ ಅಂದರೆ ಗೊತ್ತಿಲ್ಲಲ್ಲ, ಮತ್ತೇನು ಕಲಿಸ್ತಾ ಇದ್ದಾರೆ ಸ್ಕೂಲ್ಗಳಲ್ಲಿ?
ಸ್ವಚ್ಛತೆ ಅಂದ್ರೆ ನೀಟ್ನೆಸ್.
ಅಲ್ಲ, ನಾನು ಇಂಗ್ಲೀಷಿನ ಕನ್ನಡದಲ್ಲಿ, ಕನ್ನಡದಲ್ಲಿ ಇಂಗ್ಲೀಷಿನ ಕೇಳಲಿಲ್ಲ ನಾನು. ಅದರ ಅರ್ಥ ಏನು ಸ್ವಚ್ಛತೆ ಅಂದರೆ?
ನಾವೇನ್ರಿ ಕಚ್ಚಡ ತಿಂತಿದ್ದು ಅದ್ರೊಳಗೆ ಡಸ್ಟ್ಬಿನ್ ಒಳಗೆ ಹಾಕ್ಬೇಕ.
ಹಾಂ, ಅದಷ್ಟೇ ಜೀವನನಾ? ಮತ್ತೆ ಈಗ ಎಷ್ಟೊತ್ತಿಗೆ ಹೋಗ್ತೀರಾ? ಬಸ್ ಎಷ್ಟೊತ್ತಿಗೆ ಬರುತ್ತೆ ನಿಮಗೆ?
9:30.
ಸಾಯಂಕಾಲ ಬರೋದು
ಸಾಯಂಕಾಲ ಬರೋದು 3 ಗಂಟೆ.
4 ಗಂಟೆ.
ನಂದು 7:40ಕ್ಕೆ.
7:40ಕ್ಕೆ ಬರ್ತೀರಾ ಸಾಯಂಕಾಲ?
ನಾ ಸಾಯಂಕಾಲ ಅಲ್ರಿ, ಮುಂಜಾನೆ
ಮುಂಜಾನೆ 7:40ಕ್ಕೆ ಹೋಗಿ ಎಷ್ಟೊತ್ತಿಗೆ ಬರ್ತೀರಾ?
5:50.
5:50. ಸೊ ಎಷ್ಟು ಗಂಟೆ ಆಯಿತು ನೀವು ಸ್ಕೂಲಲ್ಲಿರೋದು?
ಸರ್, ನಮ್ದು 6 ಗಂಟೆ, 6 ತಾಸು.
6 ತಾಸು. ನೀನು ಎಷ್ಟೊತ್ತಿರ್ತಿ ಪುಟ? ಲೆಕ್ಕ ಮಾಡು.
8 ತಾಸು ಇರ್ತದೆ.
ಹಾಂ, 8 ತಾಸು.
8? ಕರೆಕ್ಟ್ ಲೆಕ್ಕ ಮಾಡು.
ಏ, ಯಾವಾಗ ಹೋಗ್ತೀನಿ ನೀನು?
7:40ಕ್ಕೆ.
7:40.
ಹಾಂ,
10, 11, 12, 13, 13.
7:40ರಿಂದ 5, 8, 8, 9, 8, 9, 10, 11, 12, 13, 12, 1, 2, 3, 4,
11, 12, 13. ಏ ತಡಿ.
9, 10, 11, 12, 1, 2, 3,
5, 11:30 ತಾಸು ಹೋಕ್ಕೀನಿ. 11:30 ತಾಸು ನಮ್ದೇನ ನಮ್ದು 6 ತಾಸು.
4, 5,
9 ಗಂಟೆಗೆ 9, 10, 11, 12, 13, 1, 2,
9.5 ತಾಸು.
9.5 ತಾಸು.
1, 2, 3.
ಈಗ ನೋಡ್ರಿ, ನೀವು 4ನೇ ಕ್ಲಾಸ್ ಓದ್ತಿದ್ದೀರಿ, 5ನೇ ಕ್ಲಾಸ್ ಓದ್ತಿದ್ದೀರಿ, ಎಷ್ಟು ತಾಸು ಸ್ಕೂಲಿಗೆ ಹೋಗ್ತೀರಂತ ನಿಮಗೆ ಗೊತ್ತಿಲ್ಲ. ಮತ್ತು ಸ್ಕೂಲಿಗೆ ಹೋಗೋದ್ರಲ್ಲಿ ಅರ್ಥ ಆಯ್ತಾ?
ನಾ 8 ಗಂಟೆ.
8 ಗಂಟೆ ಹೋಗ್ತೀಯಾ? 8 ಗಂಟೆಯಲ್ಲಿ ಏನು ಕಲಿಸ್ತಾರೆ?
9:30 ಸಾಲಿ ಶುರು, 8 ಗಂಟೆ ಅಲ್ಲಿ, 9:30ಯಿಂದ ಅಲ್ಲಿ ಹೋಗಿರ್ತೈತಿ ನಮ್ಮ ಬಸ್.
ಹಾಂ ಹಾಂ
ಆಮೇಲೆ ಅಸ್ಲಂ ಪ್ರೇಯರ್ ಇರ್ತೈತೆ ನಮಗಲ್ಲಿ.
ಹ್ಞೂ.
ಆಮೇಲೆ
ಪ್ರೇಯರ್ ಏನು ಮಾಡಿಸ್ತಾರೆ
School anthem.
School
School anthem, national anthem
ಅಂದರೆ ಯಾವುದಿದೆ ಸ್ಕೂಲ್ ಅಂತ?
ಅಂತ ಜನಮನ.
School anthem ಅಂದ್ರೆ ಡಿಟರ್ಮಿನೇಷನ್ is a strength ಅದ.
ಡಿಟರ್ಮಿನೇಷನ್ is our strength ಅಂದ್ರೆ ಅರ್ಥ ಏನು?
ನಮ್ಮ ಸ್ಕೂಲಾಗ ಗುರು
ಹಂಗಲ್ಲ, ಆ್ಯಕ್ಚುಲಿ ನೀವು ಮತ್ತೆ ಇದನ್ನ ನೆಗೆಟಿವ್ ತಗೋಬೇಡ್ರಿ. ನಾನು ಹೇಳೋದೇನೆಂದರೆ, ಇಷ್ಟೆಲ್ಲ ಫೀಸ್ ಕೊಟ್ಟು ನಾವು ಸ್ಕೂಲಿಗೆ ಹೋಗ್ತೀವಲ್ಲ, ಅವು ಅರ್ಥಗಳು ಹೇಳ್ಕೊಡ್ತಾ ಇದ್ದಾರೆ ನಮಗೆ.
ಸಣ್ಣ ಇದ್ದಾಗ
ಡಿಟರ್ಮಿನೇಷನ್ ಅಂದ್ರೆ ಏನು?
ಮೊದಲೇ ಬೇರೆ ಸ್ಕೂಲಿಗೆ,
ಬೇರೆ ಸ್ಕೂಲಲ್ಲಿ ಏನು ಪ್ರೇಯರ್ ಮಾಡ್ತಾರೆ?
ಬೇರೆ ಸ್ಕೂಲಾಗ ಪ್ರೇಯರ್ ಮಾಡಿಸಿಲ್ಲ.
ನಾವು ಮಾಡ್ಸೋದೇ ಇಲ್ಲ, ಡೈರೆಕ್ಟಾಗಿ ಕರ್ಕೊಂಬಿಡ್ತಾರೆ ಒಳಗೆ.
ಮಾಡಿಸ್ತಾರ್ರಿ, ಹಂಗೆ ಹೇಳ್ತಾನ.
ಹೌದಾ?
ಮಾಡಿಸ್ತಾರೆ. ಸಣ್ಣ ಇದ್ದಾಗ ಬೇರೆ ಸ್ಕೂಲ್ ಹಚ್ಚಿ
ಒಂದೇ
ಹಾಂ, ವಂದೇ ಮಾತರಂ ಅಂದರೆ ಅರ್ಥ ಏನು?
ಅದು
ವಂದೇ ಮಾತರಂ.
ಅದು ದೇಶದ ಭಕ್ತಿ ಗೀತೆನಾ? ವಂದೇ ಮಾತರಂ ಅರ್ಥ ಕೇಳ್ತೀರಾ ಇವತ್ತು ಟೀಚರಿಗೆ ಹೋದ್ರೆ?
ನಮ್ಗ ಗೊತ್ತಾಗ್ತೈತ್ರಿ.
ಹೌದಾ ಇಲ್ಲ? ಈಗ ನೋಡ್ರಿ, ಇವತ್ತು ಸಾಲಿ ಇಲ್ಲ, ಯಾವತ್ತಿದೆ ಸಾಲಿ?
27.
27ಕ್ಕೆ ಹೋದಾಗ ನೀವು ಫಸ್ಟ್ ಕೇಳಬೇಕು, ವಂದೇ ಮಾತರಂ ಅರ್ಥ ಏನು ಅಂತ ಹೇಳಿರಿ.
ನಮ್ಮ 1ನೇ ತಾರೀಕು
ನಮಗೊಬ್ಬರು ಅಂಕಲ್ ಕೇಳಿದ್ರು, ಇಲ್ಲ ಅಂದರೆ ಅವ್ರು ನಮ್ಮನ್ನು ಮತ್ತೆ ಕ್ಲಾಸ್ ತಗೊಳ್ತಾರೆ, ಇಲ್ಲಿ ನಾವು 8 ತಾಸು ಬೋರ್ ಅನುಭವಿಸ್ಬೇಕು, ಮತ್ತೆ ಅವ್ರ ಹತ್ರ 1 ತಾಸು ಬೋರ್ ಅನುಭವಿಸ್ಬೇಕು ಅಂತ ಹೇಳ್ಬೇಕು ನೀವು.
ಮ್ಯೂಸಿಕ್ ಮ್ಯಾಮ್ ಹಾಡು ಹೇಳ್ತಾರೆ.
ಮ್ಯೂಸಿಕ್ಕಾ? ಯಾವ ಮ್ಯೂಸಿಕ್ ಹೇಳ್ತಾರಲ್ಲಿ?
ಯಾಕೆ ಮ್ಯೂಸಿಕ್ ಮ್ಯಾಮ್ ಬರ್ತಾರ, ಹೇಳ್ತಾರೆ ಪ್ರೇಯರ್ಸ್.
ಹಾಂ, ಏನಂತ ಹೇಳ್ತಾರೆ?
ಸ್ಟಾರ್ಟಿಂಗ್ ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿ.
ಬೇಸಿಕ್ ಅಂದ್ರೇನು?
ನನ್ನ ಸಬಲ ಕಲ್ಸ್ಬೇಕು.
ಸರಿ ಗಮ ಸರಿ.
ಅಲ್ಲ, ಬೇಸಿಕ್ ಅಂದ್ರೇನು?
ಅದು ಪ್ರೇಯರ್ ರೀ.
ಬೇಸಿಕ್ ಅಂದ್ರೆ ABCD ಹಿಂಗಲ್ಲ,
ABCD ಅಂದರೆ ಬೇಸಿಕ್ಕಾ?
ABCD ಅದು
ಸಾಂಗ್
ಈಗ ನೀವು ಕರೆಕ್ಟ್, ಈಗ ಬೇಸಿಕ್ ಅಂದರೆ ABCD ಅಂದ್ರಿ.
ABCD I ಹಿಂಗಲ್ಲ.
ಈಗ ಸರಿಗಮ ಪದ ಮ್ಯೂಸಿಕಲ್ಲಿ ಬೇಸಿಕ್ ಅಲ್ಲ, ಮತ್ತು ಇಂಗ್ಲೀಷಲ್ಲಿ ABCD basic. ಮತ್ತು ಬೇಸಿಕ್ ಅಂದರೆ ಅರ್ಥ ಏನು?
ಸ್ಟಾರ್ಟಿಂಗ್ ಕಲಿಯೋ
ಸ್ಟಾರ್ಟಿಂಗ್ ಕಲಿಯೋದು. ಈಗ ಸೈಕಲ್ ಹೆಂಗೆ ಕಲ್ತ್ರಿ?
ನಾನು ಎರಡು ಗಾಳಿ ಬಿಟ್ಟು ಹೊಡಿತೇನೆ.
ನೀನು ಎರಡು ಗಾಲಿ ಮೇಲೆ ಎತ್ತಿ ಹೊಡಿತೀಯಾ?
ಇಲ್ಲ, ಒಂದು ಹೇಳಿ
ಒಂದು ಗಾಡಿ ಎತ್ತೊಳಕ ಬರಂಗಿಲ್ಲ ಹಿಂಗ.
ಹಿಂಗೆ ಮಾಡ್ತಂದ್ರೆ
ಯಾವಾಗಲೂ ನೀವಾದರೆ ಕೂಡ ಮಕ್ಕಳು ಸ್ಕೂಲ್ಗಳಿಗೆ ಹೋದಾಗ ಟೀಚರ್ಗಳಿಗೆ ಪ್ರಶ್ನೆ ಮಾಡೋದನ್ನ ಕಲಿಬೇಕು. ಏನು ಕಲಿಬೇಕು? ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಧೈರ್ಯವಾಗಿ ನಿಂತು ಕೇಳ್ರಿ. ಈಗ ನೀವೆಲ್ಲ ಹೇಳ್ರಿ, ಬೇಸಿಕ್ ಅಂದರೆ ಏನು ನಮಗೆ ಹೇಳ್ರಿ, ವಂದೇ ಮಾತರಂ ಅರ್ಥ ಏನಂದ್ರೆ ಹೇಳ್ರಿ, ಡಿಟರ್ಮಿನೇಷನ್ ಅಂದ್ರೆ ಏನಂತ ಹೇಳ್ರಿ.
ಒಂದೇ ಮಾತ್ರ ಗೊತ್ತು.
ವಂದೇ ಮಾತರಂ ಅಂದ್ರೆ ಏನು?
ನಮ್ಗಿನ್ನೂ ಡಿಟರ್ಮಿನೇಷನ್ ಕಲ್ಸಿಲ್ರಿ ಅದು.
ಕಲಿಸಿಲ್ಲ ಅಂದರೆ ಅವ್ರು ಕಲಿಸಿದ್ರೇನೆ ಕಲಿಬೇಕಾ?
ನಮ್ಮ ಮ್ಯೂಸಿಕ್ ಮಾಮ ಕಲಿಸ್ತಾರ್ರಿ. ಒಂದೇ ಮಾತ್ರ ನಮ್ಮ ಮ್ಯೂಸಿಕ್ ಮಾಮ ಕಲಿಸ್ತಾರೆ.
ವಂದೇ ಮಾತರಂ ಅವರೇ ಕಲಿಸ್ತಾರೆ, ಮತ್ತೆ ಅರ್ಥ ಹೇಳ್ಕೊಟ್ಟಿಲ್ಲ ಅವರು.
ಇಲ್ಲ.
ಹಾಂ, ಅವ್ರಿಗೆ ನಾಳೆ ಕೇಳಿ ಹೇಳ್ರಿ. ನಾನು ಇಲ್ಲೇ ವಾಕಿಂಗ್ ಬರ್ತಿರ್ತೀನಿ, ನಿಮ್ಮ ಸ್ಕೂಲ್ ಓಪನ್ ಆದಮೇಲೆ ಮತ್ತೆ ನನಗೆ ಕೇಳಿ ಹೇಳಬೇಕು. ಹಾಂ, have A.